ಅತೃಪ್ತ ಶಾಸಕರ ಮನವೊಲಿಕೆಗೆ ಸರ್ಕಸ್ ಮುಂದುವರೆದಿದೆ. ವೇಣುಗೋಪಾಲ್ ಭೇಟಿಗೆ ಬಂದಂತಹ Dr.G Parameshwar ಅವರು ಕೆಕೆ ಗೆಸ್ಟ್ ಹೌಸ್ನಲ್ಲಿ ಭೇಟಿಯಾಗಿದ್ದಾರೆ. ಏನು ಅತೃಪ್ತ ಶಾಸಕರು ಬೆಂಗಳೂರಿಗೆ ವಾಪಸ್ಸಾಗುವ ತನಕವೂ ಕೂಡ ಬಹುತೇಕ ಅವರನ್ನ ಎಲ್ಲೂ ಕೂಡ ಹೋಗೋದಿಕ್ಕೆ ಬಿಡದೇ ಇರುವಂತಹ ಪ್ರಯತ್ನವನ್ನ, ಅಂದ್ರೆ ಅತೃಪ್ತ ಶಾಸಕರು ಎಲ್ಲೂ ಹೋಗದೆ ಬೆಂಗಳೂರಿಗೆ ವಾಪಸ್ ಬರೋ ತನಕನೂ ಕೂಡ ವೇಣುಗೋಪಾಲ್ ಅವರು ಇಲ್ಲೇ ವೇಟ್ ಮಾಡುವಂತಹ ಸಾಧ್ಯತೆಯು ಕೂಡ ಇರುವಂಥದ್ದು. ವೇಣುಗೋಪಾಲ್ ಅವರು ಇಡೀ ಆಪರೇಷನ್ ಏನೇನು ನಡೀತಾ ಇದೆ ಇದರೆಲ್ಲದನ್ನು ಕೂಡ ಮಾನಿಟರಿಂಗ್ ಮಾಡ್ತಾ ಇದ್ದಾರೆ ಮತ್ತು ಹೈಕಮಾಂಡ್ಗೂ ಕೂಡ ಮಾಹಿತಿಯನ್ನು ರವಾನೆ ಮಾಡುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ವೇಣುಗೋಪಾಲ್ ಅವರ ಭೇಟಿಗೆ ಇವತ್ತು ಈಗ ಬೆಳಗ್ಗೆನೆ DCM Dr.G Parameshwar ಅವರು ಆಗಮಿಸಿದ್ದಾರೆ. ನಿನ್ನೆಯೂ ಕೂಡ ಇಡೀ ದಿನ ಬಹುತೇಕ ಸರ್ಕಾರದ ಎಲ್ಲ ಕೆಲಸಗಳನ್ನ ಬದಿಗೊತ್ತಿ ಇವಾಗ ರಾಜಕೀಯವಾದಂತಹ ಅತಂತ್ರತೆ ಏನಿದೆ, ಅಭದ್ರತೆ ಏನಿದೆ ಅದನ್ನು ಈಗ ಸರಿಪಡಿಸುವಂಥದ್ರ ಕಡೆಗೆ ಪಕ್ಷದ ನಾಯಕರು ಮುಂದಾಗ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಇವತ್ತು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂತಹ Dr.G Parameshwar ಅವರು ಕೂಡ ಕೆಕೆ ಗೆಸ್ಟ್ ಹೌಸ್ಗೆ ಆಗಮಿಸಿ ಅಲ್ಲಿ ವೇಣುಗೋಪಾಲ್ ಅವರನ್ನ ಭೇಟಿಯಾಗಿದ್ದಾರೆ. ಈ ಮೂಲಕ ಒಟ್ಟಿನಲ್ಲಿ ಒಂದು ಕಡೆ ಅತೃಪ್ತ ಶಾಸಕರೇನು ಮುಂಬೈಯಲ್ಲಿದ್ದಾರೆ, ಅವರು ವಾಪಸ್ ಬಂದಿಲ್ಲ, ಇನ್ನೂ ಕೂಡ ವಾಪಸ್ ಬಂದಿಲ್ಲ. ಅವರನ್ನು ವಾಪಸ್ ಕರೆಸಿಕೊಳ್ಳುವಂತಹ ಜವಾಬ್ದಾರಿ ಈಗ ಪಕ್ಷದ ನಾಯಕರ ಮೇಲಿದೆ. ಈ ಕಾರಣಕ್ಕಾಗಿ ಅವರನ್ನ ಸಂಪರ್ಕಿಸುವಂತಹ ನಿರಂತರ ಪ್ರಯತ್ನವನ್ನು ನಾಯಕರು ಮಾಡ್ತಾ ಇದ್ದಾರೆ. ಒಂದು ಕಡೆಯಲ್ಲಿ Siddaramaiah ಅವರು ಹೇಳ್ತಾ ಇದ್ದಾರೆ, ಇಲ್ಲ ಕೆಲವರು ಒಂದು 3-4 ಜನ ಏನಿದ್ದಾರೆ ಅವರು ನಮ್ಮ ಸಂಪರ್ಕಕ್ಕೆ ಇನ್ನೂ ಕೂಡ ಸಿಕ್ಕಿಲ್ಲ, ಬಟ್ ಅವರು ಬರ್ತಾರೆ ಅನ್ನುವಂತಹ ಒಂದು ಮಾಹಿತಿಯನ್ನ ಮಾತ್ರ ಹೇಳ್ತಾ ಇದ್ದಾರೆ. ಅದೇನೇ ಆದರೂ ಕೂಡ ಇನ್ನೂ ಶಾಸಕರು ಆಗಮಿಸಿಲ್ಲ ಅನ್ನುವಂಥದ್ದು ಪಕ್ಷದ ನಾಯಕರಿಗೆ ಕೂಡ ತಲೆಬಿಸಿಯಾಗಿದೆ. ಮತ್ತೊಂದು ಕಡೆಯಲ್ಲಿ BJP ಯ ಶಾಸಕರು ಈಗಾಗಲೇ ಹರಿಯಾಣದ ಗುರುಗ್ರಾಮದಲ್ಲಿದ್ದಾರೆ. ಮುಂಬೈನಲ್ಲಿರ್ತಕ್ಕಂಥ Congress ನ ಶಾಸಕರು BJP ಯ ನಾಯಕರ ಜೊತೆಗೆ ಗುರುತಿಸಿಕೊಂಡಿರುವಂಥ ಕೂಡ ಸ್ಪಷ್ಟವಾಗ್ತಾ ಇದೆ. ಇದರ ನಡುವೆ ಇಬ್ಬರು ಪಕ್ಷೇತರರೇನಿದ್ದಾರೆ ಅವರು ಈ ಒಂದು ದೋಸ್ತಿ ಸರ್ಕಾರಕ್ಕೆ ನೀಡಿದ್ದಂತಹ ಬೆಂಬಲವನ್ನ ವಾಪಸ್ ಪಡೆಯುವಂತಹ ಪತ್ರವನ್ನು ನಿನ್ನೆ ಮಾಧ್ಯಮಗಳ ಮೂಲಕವಾಗಿ ರಿಲೀಸ್ ಮಾಡೋದ್ರ ಮೂಲಕ ನಾವು ಬೆಂಬಲ ವಾಪಸ್ ಪಡ್ಕೊಂಡಿದ್ದೀವಿ ಅನ್ನುವಂಥದ್ದನ್ನ ಹೇಳ್ಕೊಂಡಿದ್ದಾರೆ. ಇದೇನೇ ಇದ್ರೂ ಕೂಡ ಸದ್ಯಕ್ಕೆ ಅವರು ಬೆಂಬಲ ವಾಪಸ್ ಪಡೆಯುವಂಥದ್ದು ಇವೆಲ್ಲವೂ ಕೂಡ ಶಾಸನ ಸಭೆಯಲ್ಲಿ ನಿರ್ಧಾರ ಆಗುವಂತಹ ಅಂಶಗಳೇ ಆಗಿರೋದ್ರಿಂದಾಗಿ ಇಬ್ಬರು ಪಕ್ಷೇತರನ್ನ ಹೊರತುಪಡಿಸಿ ತಮ್ಮ ಶಾಸಕರನ್ನ ಭದ್ರವಾಗಿಟ್ಟುಕೊಳ್ಳುವಂತಹ ನಿಟ್ಟಿನಲ್ಲಿ ಪ್ರಯತ್ನ ಮುಂದುವರೆದಿದೆ. ಬನ್ನಿ, ಇದರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನು ಕೊಡೋದಕ್ಕೆ ಕೆಕೆ ಗೆಸ್ಟ್ ಹೌಸ್ ಬಳಿಯಿಂದ ನಮ್ಮ ಪ್ರತಿನಿಧಿ ಪ್ರಸನ್ನ ಈಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಪ್ರಸನ್ನ, ಇವತ್ತು ಕೂಡ ಸರಣಿ ಮೀಟಿಂಗ್ ಮುಂದುವರಿಯುತ್ತಾ, ಯಾವ ರೀತಿಯಾಗಿ ಈಗ ಶಾಸಕರ ಮನವೊಲಿಕೆ ಕಸರತ್ತು ಮುಂದುವರೆದಿದೆಯಂತೆ?
ಹರಿಪ್ರಸಾದ್, ನಿನ್ನೆ ಸಾಕಷ್ಟು ಒತ್ತಡಕ್ಕೆ ಸಿಲುಕಿದ್ದಂತಹ ರಾಜ್ಯ Congress ನಾಯಕರು ಇವತ್ತು ಕೂಡ ಸಭೆಗಳನ್ನ ನಡೆಸಿ ಆ ಮೂಲಕ ಯಾವ ರೀತಿಯ ರಣತಂತ್ರವನ್ನ ರೂಪಿಸಬೇಕು ಮತ್ತು BJP ಯತ್ತ ಮುಖ ಮಾಡಿರುವಂತಹ ತಮ್ಮ ಶಾಸಕರನ್ನ ಯಾವ ರೀತಿ ವಾಪಸ್ ಕರೆತರಬೇಕು ಅನ್ನೋ ಬಗ್ಗೆ ಚರ್ಚೆಯನ್ನು ಮುಂದುವರಿಸಲಿಕ್ಕಿದ್ದಾರೆ. ಈಗ ತಾನೇ ಕೆಕೆ ಗೆಸ್ಟ್ ಹೌಸ್ಗೆ ಡಿಸಿಎಂ Dr.G Parameshwar ಅವರು ಭೇಟಿಯನ್ನ ಕೊಟ್ಟು ವೇಣುಗೋಪಾಲ್ ಅವರಿಗೆ ಪ್ರಾಥಮಿಕವಾದಂತಹ ಒಂದಷ್ಟು ವಿಚಾರಗಳನ್ನ ತಿಳಿಸಿ ಇದೀಗ ಸದ್ಯ ಹೊರಹೊರಟಿದ್ದಾರೆ. ಇನ್ನುಳಿದಂತೆ KC Venugopal ಮತ್ತು ಡಿಸಿಎಂ Dr.G Parameshwar, KPCC ಅಧ್ಯಕ್ಷ ದಿನೇಶ್ ಗುಂಡೂರಾವ್ ಮತ್ತು Siddaramaiah ಸೇರಿದಂತೆ ಎಲ್ಲ ರಾಜ್ಯ ಮುಖ್ಯ ನಾಯಕರು ಇವತ್ತು ಮತ್ತೆ ಸಭೆಯನ್ನ ಸೇರ್ಲಿಕ್ಕಿದ್ದಾರೆ. ನಿನ್ನೆ ತಡರಾತ್ರಿಯವರೆಗೂ ಕೂಡ KC Venugopal ಅವರು ಪರಿಸ್ಥಿತಿಯ ಬಗ್ಗೆ ಅವಲೋಕನವನ್ನ ಮಾಡ್ತಾ ಇದ್ರು ಮತ್ತು ಯಾರಾದ್ರೂ ಶಾಸಕರು ಸಂಪರ್ಕಕ್ಕೆ ಸಿಕ್ಕಿದಾರಾ ಅನ್ನೋ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ಪಡೆದುಕೊಳ್ಳುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ರು. ಆದ್ರೆ ನಿನ್ನೆ ಮಧ್ಯರಾತ್ರಿ ತನಕವೂ ಕೂಡ Congress ನಾಯಕರಿಗೆ ಖುಷಿ ಕೊಡುವಂತಹ ವಿಚಾರ ಎಲ್ಲಿಯೂ ಕೂಡ ಕೇಳಿ ಬಂದಿಲ್ಲ. ಅಂದ್ರೆ ಅತೃಪ್ತಗೊಂಡು ಮುಂಬೈಯತ್ತ ಪ್ರಯಾಣ ಬೆಳೆಸಿದ್ದಂತಹ ಶಾಸಕರನ್ನ ಸಂಪರ್ಕ ಮಾಡೋದಕ್ಕೆ ಸಾಧ್ಯವೇ ಆಗಿಲ್ಲ. ಹೀಗಾಗಿ ಈ ಒಂದು ನಿರಂತರ ಪ್ರಯತ್ನವನ್ನ ಇವತ್ತು ಕೂಡ ಮುಂದುವರಿಸಲಾಗಿದೆ. ಇದರ ಜೊತೆಗೆ ಉಳಿದಂತಹ ಶಾಸಕರನ್ನ ಹೇಗೆ ಕಾಪಾಡ್ಕೋಬೇಕು ಅನ್ನೋ ಬಗ್ಗೆಯೂ ಕೂಡ ಇವತ್ತು ಅಂತಿಮವಾದಂತಹ ನಿರ್ಧಾರವನ್ನ ತೆಗೆದುಕೊಳ್ಳುವಂತಹ ಸಾಧ್ಯತೆ ಇದೆ. ನಿನ್ನೆಯೇ Eagleton Resort ಅನ್ನ ತಮ್ಮ ಶಾಸಕರನ್ನ ರಕ್ಷಣೆಗಾಗಿ ಅವ್ರನ್ನ ಒಗ್ಗೂಡಿಸುವಂತಹ ಸಲುವಾಗಿ ಬುಕ್ ಮಾಡಲಾಗಿದೆ. ಆದ್ರೆ ಎಲ್ಲರನ್ನೂ ಕೂಡ ಈಗಲ್ಟನ್ ರೆಸಾರ್ಟ್ಗೆ ಕಳಿಸ್ಬೇಕಾ ಬೇಡವಾ ಅನ್ನೋ ಬಗ್ಗೆಯೂ ಕೂಡ ರಾಜ್ಯ Congress ನಾಯಕರು ಮತ್ತು KC Venugopal ಇನ್ನೂ ಅಂತಿಮ ನಿರ್ಧಾರವನ್ನ ತೆಗೆದುಕೊಂಡಿಲ್ಲ. ಹೀಗಾಗಿ ಇವತ್ತಿನ ಪರಿಸ್ಥಿತಿಯನ್ನ ಅವಲೋಕನ ಮಾಡಿಕೊಂಡು ಮುಂದಿನ ಹೆಜ್ಜೆಯನ್ನ ಇಡೋದಕ್ಕೆ ಮತ್ತು BJP ಪಾಳೆಯ ಯಾವ ರೀತಿಯ ನಡೆಯನ್ನ ಪ್ರದರ್ಶಿಸುತ್ತೆ ಅದರ ಮೇಲೆ ಮುಂದಿನ ನಿರ್ಧಾರವನ್ನ ತೆಗೆದುಕೊಳ್ಳೋದಕ್ಕೆ Congress ನಾಯಕರು ತೀರ್ಮಾನವನ್ನ ತೆಗೆದುಕೊಂಡಿದ್ದಾರೆ. ಮತ್ತು ಇವತ್ತು ಕೂಡ ಸಾಕಷ್ಟು Congress ಶಾಸಕರು ಮತ್ತೆ ಮುಂಬೈಯತ್ತ ಪ್ರಯಾಣವನ್ನ ಬೆಳೆಸ್ತಾರೆ. ಬಳ್ಳಾರಿಯ ಮೂವರು ಶಾಸಕರು ಇವತ್ತು ಮುಂಬೈಯತ್ತ ತೆರಳ್ತಾರೆ ಅನ್ನುವಂತಹ ಮಾಹಿತಿ ಲಭ್ಯ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಅವರನ್ನ ಸಂಪರ್ಕಿಸುವಂತ ಕೆಲಸಕ್ಕೂ ಕೂಡ ಇದೀಗ ವೇಣುಗೋಪಾಲ್ ಅವರ ಸೂಚನೆಯ ಮೇರೆಗೆ ರಾಜ್ಯ Congress ನಾಯಕರು ಮುಂದಾಗಿದ್ದಾರೆ. ಹೀಗಾಗಿ ಮತ್ತೊಂದು ಸುತ್ತಿನ ಮಾತುಕತೆಯನ್ನ CM HD Kumaraswamy ಮತ್ತು KC Venugopal ಅವರು ಇವತ್ತು ನಡೆಸಲಿಕ್ಕಿದ್ದಾರೆ. ಹೀಗಾಗಿ ಇವತ್ತು ಕೂಡ ತಮ್ಮ Congress ಶಾಸಕರನ್ನ ತಮ್ಮ ತಲೆ ಉಳಿಸಿಕೊಳ್ಳುವಂತಹ ಸತತವಾದಂತಹ ಪ್ರಯತ್ನಕ್ಕೆ Congress ನಾಯಕರು ಮುಂದಾಗ್ಲಿಕ್ಕಿದ್ದಾರೆ. ಸಭೆಯ ಮೇಲೆ ಸಭೆ ಇವತ್ತು ಕೂಡ ನಡೆಯುವಂತಹ ಸಾಧ್ಯತೆ ಇದೆ. ಹರಿಪ್ರಸಾದ್.
ಓಕೆ, ಧನ್ಯವಾದ ಪ್ರಸನ್ನ.